ಎಲ್ಲರಿಗೂ ನಮಸ್ಕಾರ ರಂಗಿತರಂಗ ಜುಲೈ ಥರ್ಡ್ ಟ್ವೆಂಟಿ ಫಿಫ್ಟೀನ್ ರಿಲೀಸ್ ಆಗಿದ್ದು ಸೊ ಈಗಾಗಲೇ ಎಚ್ ಕೆ ಪ್ರಕಾಶ್ ಅವ್ರ ಜೊತೆ ಹೇಗೆ ನಮ್ಮ ಸಂಬಂಧ ಬೆಳೀತು ಅನ್ನೋದನ್ನು ಹೇಳಿದ್ರು ಎಲ್ಲರೂ ಹೇಳಿದಾಗೆ ಪ್ರಕಾಶ್ ಅವ್ರ ಸೆಟ್ಗೆ ಅಷ್ಟಾಗಿ ಬರ್ತಾ ಇರಲಿಲ್ಲ ಹಿಂದಿಂದನೇ ಸಪೋರ್ಟ್ ಮಾಡ್ತಿದ್ರು ಯಾವಾಗ್ಲೂ ಯಾವಾಗೋ ಒಂದು ಸಲ ಖುಷಿಗೋಸ್ಕರ ಬಂದು ಹೋಗೋರು ಅಷ್ಟೇ ಬಟ್ ಯಾವಾಗ ಬಂದ್ರೂ ಒಂದು ಸ್ಮೈಲ್ ಇರೋದು ಅವ್ರ ಮುಖದಲ್ಲಿ ಸೊ ನಿರೂಪ್ ಹೇಳಿದಾಗೇನೆ ರಿಲೀಸ್ ದಿವಸ ಕಪಾಲಿ ಥಿಯೇಟರ್ ಮೈನ್ ಥಿಯೇಟರ್ ನಮಗೆ ಜನ ಎಲ್ಲ ಆಚೆ ಬಂದರು ಬಂದವರೆಲ್ಲ ಆಲ್ಮೋಸ್ಟ್ ಅಂದ್ರೆ ಇಂಡಸ್ಟ್ರಿ ರಿಲೇಟೆಡ್ ಜನಗಳೇನೆ ಎಲ್ಲರೂ ಬಂದು ಇಲ್ಲ ಅವಾರ್ಡ್ ಬರ್ಬೋದು ಒಂದಷ್ಟು ಕ್ರಿಟಿಕ್ಸ್ ಹೊಗಳಬಹುದು ಬಟ್ ಪೋಸ್ಟರ್ ದುಡ್ಡು ವಾಪಸ್ ಬರಲ್ಲ ಅಂದರು ನನಗೆ ಶಾಕ್ ಆಗೋಯ್ತು ಬಿಕಾಸ್ ನಾನು ಯು ಎಸ್ ಅಲ್ಲಿ ಕೆಲಸ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅಂಡ್ ನನ್ನ ವೈಫ್ ಪ್ರಾಮಿಸ್ ಮಾಡಿದ್ದೆ ಅವ್ರು ಹೇಳಿದ್ರು ನನಗೆ ಸಿನಿಮಾಗೆ ಗೆದ್ರೆ ನಾನು ಇಂಡಿಯಾಗೆ ಬರ್ತೀನಿ ಸೋತ್ರೆ ನೀನು ವಾಪಸ್ ಬರಬೇಕು ಅಂತ ನನ್ನ ತಲೆಯಲ್ಲಿ ಇವಾಗ ನಾನು ವಾಪಸ್ ಹೋಗ್ಬಿಟ್ಟು ಏನು ಕೆಲಸ ಮಾಡೋದಲ್ಲಿ ಬಿಟ್ಬಿಟ್ಟು ಬೇರೆ ಬಂದ್ಬಿಟ್ಟಿದ್ದೀನಿ ಕ್ವಿಟ್ ಮಾಡ್ಬಿಟ್ಟು ಕಂಪ್ನಿನ ಏನು ಮಾಡೋದು ಅಂತ ಅದೇ ತಲೆಯಲ್ಲಿ ನನಗೆ ಬಿಕಾಸ್ ನನಗೆ ಆ ರಿಯಾಕ್ಷನ್ ನನಗೆ ಸಿನಿಮಾ ಮುಗೀತು ಅಂತ ಅನಿಸ್ತು ಆ ಮಧ್ಯದಲ್ಲಿ ಒಂದು ಜಾಗದಲ್ಲಿ ಕೂತಿದ್ದೀನಿ ಯಾರೋ ಥಿಯೇಟರ್ ಓನರ್ದು ಅಸಿಸ್ಟೆಂಟ್ ಯಾರೋ ಕರೆದ್ಬಿಟ್ಟು ಟ್ರಿಮ್ ಮಾಡಿ ಸಿನಿಮಾ ಓಡಲ್ಲ ಇಲ್ಲ ಅಂದ್ರೆ ಅಂದ್ರೆ ನಾನು ಇನ್ನು ಟ್ರಿಮ್ ನಾನು ಏನು ಟ್ರಿಮ್ ಮಾಡೋದು ಏನು ಮಾಡೋದು ಇಷ್ಟೆಲ್ಲ ಕೆಲಸ ಮಾಡಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕೂತಿದ್ದೆ ಅವಾಗ ನಮ್ಮ ತಂದೆ ಬಂದು ಹೇಳಿದ್ರು ನೀವು ಇಷ್ಟು ದಿನ ತಲೆ ಕೆಡಿಸ್ಕೊಂಡೇನೋ ಎಡಿಟ್ ಮಾಡಿ ಇದೇ ಪರ್ಫೆಕ್ಟ್ ವರ್ಷನ್ ಅಂತ ಮಾಡಿದೀರಾ ಇವಾಗ ನೀವು ರೀಎಡಿಟ್ ಮಾಡಿ ಮಾಡಿದ್ರು ಇನ್ನೊಂದು ನಾಲ್ಕೈದು ದಿನ ಬೇಕಷ್ಟರಲ್ಲಿ ಸಿನಿಮಾ ಕತೆ ಮುಗ್ದೋಗಿರುತ್ತೆ ಸೊ ಕಾನ್ಫಿಡೆನ್ಸ್ ಇಟ್ಕೊಂಡು ಮುಂದಕ್ಕೆ ಹೋಗೋಣ ಅಂದ್ರು ಅಂಡ್ ಅವಾಗ ಪ್ರಕಾಶ್ ಅವ್ರ ಸುಮ್ಮನೆ ಸ್ಮೈಲ್ ಮಾಡೋರು ಹೊರಟಿಟ್ರಿ ಏನು ಹೇಳಿಲ್ಲ ಸೊ ನೆಕ್ಸ್ಟ್ ದಿನ ಬೆಳಿಗ್ಗೆ ಎದ್ದೆ ಎದ್ಬಿಟ್ಟು ರಿವ್ಯೂಸ್ ನೋಡ್ತೀನಿ ರಿವ್ಯೂಸ್ ಆರ್ ಫೇವರೇಬಲ್ ಬಟ್ ನನಗೆ ಅದ್ರಲ್ಲಿ ಬರೀ ನೆಗೆಟಿವೇ ಕಾಣ್ತದೆ ಅವಾಗ ನಿರೂಪ್ ಹೇಳಿದೆ ನನಗೆ ಸ್ಟ್ರೆಂತ್ ಇಲ್ಲ ಹೋಗಕ್ಕೆ ನೀನು ಹೋಗಿ ಥಿಯೇಟ್ರ್ ವಿಸಿಟ್ ಮಾಡ್ಕೊ ಅಂತ ನಿರೂಪ್ ಥಿಯೇಟರ್ಗೆ ಹೋಗೋದು ಹೋಗ್ಬಿಟ್ಟು ಅಲ್ಲಿ ನಮ್ಮ ಪೋಸ್ಟರ್ ಇರ್ತಾ ಇರಲಿಲ್ಲ ಅವಾಗೆಲ್ಲ ಸ್ವಲ್ಪ ಅಲ್ಲಿ ಕನ್ನಡ ಪೋಸ್ಟರ್ಸ್ ಇರ್ತಾ ಇರಲಿಲ್ಲ ಶೋಸ್ ಜಾಸ್ತಿ ಇರ್ತಿ ಇವತ್ತು ಪ್ರಾಬ್ಲಮ್ ಇದೆ ಬಟ್ ಅವ್ರು ಪೋಸ್ಟರ್ ಇರ್ತಾ ಇರಲಿಲ್ಲ ನಮ್ದು ಅವ್ನು ಹೋಗೋದು ಟ್ರೈಲರ್ ತೋರಿಸೋದು ಲೈನಲ್ಲಿ ನಿಂತವ್ರಿಗೆ ನಮ್ಮ ಸಿನ್ಮಾ ನೋಡಿ ಇಷ್ಟ ಆಗಿಲ್ಲ ಅಂದ್ರೆ ಆಚೆ ಬಂದಾಗ ದುಡ್ಡು ವಾಪಸ್ ಕೊಡ್ತೀನಿ ಅನ್ನೋದು ನಾನು ಮನೇಲಿ ಕುತ್ಕೊಂಡು ಲ್ಯಾಪ್ಟಾಪ್ ಮುಂದೆತ್ಕೊಂಡು ಸಿಸ್ಟಮ್ ಮುಂದೆ ಕುತ್ಕೊಂಡು ಎಲ್ಲ ಏನು ಐಡಿಯಾ ಮಾಡೋದು ಇದಕ್ಕೆ ಅಂತ ಸೋಶಿಯಲ್ ಮೀಡಿಯಾ ಅವಾಗ ಬಂದಿದ ಐಡಿಯಾಗಳು ಇವತ್ತು ಯೂಸ್ ಆಗ್ತಾ ಅದೆಲ್ಲ ಬುಕ್ ಮೆಶೋಲ್ಲಿ ಹೋಗೋದು ಶಾಟ್ ತೆಗೆಯೋದು ಹೌಸ್ಫುಲ್ ಆಗಿರೋದನ್ನೆಲ್ಲ ಹಾಕೋದು ರೆಡ್ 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 ಇರೋದೆಲ್ಲ ಹಾಕೋದು ಯಾರೋ ಕಳ್ಸೋ ಐಎಂ ಟಿವಿ ನೈನ್ ಪಾಯಿಂಟ್ ಸೆವೆನ್ ರೇಟಿಂಗ್ ಇತ್ತು ಅವತ್ಗೆ ನಾನು ಎಮ್ ಡಿ ಬಿಲ್ ಇಷ್ಟೊಂದು ರೇಟಿಂಗ್ ಬಂತ ಅಂತ ಹೇಳ್ಬಿಟ್ಟು ಅದನ್ನು ಪೋಸ್ಟ್ ಮಾಡಿದೆ ಅವತ್ತಿಂದ ಐ ಥಿಂಕ್ ದ ಟ್ರೆಂಡ್ ಸ್ಟಾರ್ಟೆಡ್ ಫ್ರಮ್ ದೇ ಡಿ ಬಿ ರೇಟಿಂಗ್ ಹಾಕುವಂಥದ್ದು ಸೊ ಈ ತರದ್ದೆಲ್ಲ ಮಾಡಿ ಸಂಡೇಗೆ ನನಗೆ ಪ್ರಕಾಶ್ ಅವರು ಕಾಲ್ ಮಾಡಿದ್ರು ಅವ್ರ ಅದವರೆಗೂ ಸಿನಿಮಾನೇ ನೋಡಿರಲಿಲ್ಲ ಇನ್ಫ್ಯಾಕ್ಟ್ ಕಥೆನೂ ಕೇಳಿರ್ಲಿಲ್ಲ ನಾನು ಅವ್ರಿಗೆ ಸಿನಿಮಾದ ಓಪನಿಂಗ್ ಸೀನ್ ನಾ ಪ್ರೆಗ್ನೆಂಟ್ ವುಮನ್ ಕಾರಲ್ಲಿ ಬರೋದು ಒಂದು ಸೀನ್ ಹೇಳಿದ್ದೆ ಆಮೇಲೆ ಅವತ್ತು ಬರ್ದಿದ್ದೆ ಅದನ್ನೆಲ್ಲ ಹಾಡು ಕೇಳಿಸ್ದೆ ಕೇಳ್ಬಿಟ್ಟು ಅವರು ಇದೆಲ್ಲ ಕೇಳಿದಾಗ ರಾಜ್ ಕುಮಾರ್ ಅವರ ಟೈಮ್ ದು ಹಾಡ್ಗಳನ್ನ ಕೇಳಂಗಾಗ್ತದೆ ನನಗೆ ಸಿನಿಮಾ ಮಾಡೋಣ ಅಂದ್ರು ಅಷ್ಟು ಕೇಳಿ ಸಿನಿಮಾ ಮಾಡಿ ಅಂಡ್ ಸಿನಿಮಾ ರಿಲೀಸ್ ಆಗಿ ಎರಡು ದಿನ ಆದ್ಮೇಲೆ ಅದನ್ನ ನೋಡಿ ನನಗೆ ಫೋನ್ ಮಾಡಿ ಏನ್ ಸಿನ್ಮಾ ಮಾಡಿದಿರೋ ತುಂಬಾ ಖುಷಿ ಆಯ್ತು ನನಗೆ ಅಂತ ಸಂಡೇ ಹೇಳಿದ್ರು ಬಿಕಾಸ್ ಅವಾಗ ಜಸ್ಟ್ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗಕ್ ಶುರು ಆಯ್ತು ಜನ ನೋಡಕ್ ಶುರು ಮಾಡಿದ್ರು ಅವಾಗ ಅವರು ಒಂದು ನೆಮ್ಮದಿಯಾಗಿ ಸಿನಿಮಾನ ನೋಡ್ಬಿಟ್ಟು ನಂಗೆ ಕಾಲ್ ಮಾಡಿದ್ರು ಸೊ ಥ್ಯಾಂಕ್ ಯು ಸರ್ ಇಟ್ ವಾಸ್ ಅ ಗ್ರೇಟ್ ಅಸೋಸಿಯೇಷನ್ ಅಂಡ್ ಐ ಥಿಂಕ್ ಆ ಒಂದು ಪಾಸಿಟಿವ್ ಎನರ್ಜಿಯಿಂದಾಗಿ ಇವತ್ತು ಇಲ್ಲಿ ಕೂತಿದ್ದೀವಿ ನಾವು ಹಾಗೆ ಅಫ್ಕೋರ್ಸ್ ನಿರೂಪ್ ರಾಧಿಕಾ ಆ್ಯಂಡ್ ಅವಂತಿಕಾ ನಾವು ಥ್ರೂಟ್ ದ ಫಿಲ್ಮ್ ಅವ್ರ ಶೂಟ್ ಇತ್ತು ಅವ್ರ ಸೀನ್ ಇತ್ತೋ ಇಲ್ವೋ ಅವರು ಅವರು ಸೆಟ್ ಯಾವಾಗ ಯಾರನ್ನ ಬಂದು ಮಾಡಬೇಕು ಆ್ಯಂಡ್ ಅವತ್ತಿಗೆ ನಮ್ಮ ಒಂದು ಸೋಲ್ ಏಮ್ ಏನಿದೆ ಅಂದ್ರೆ ನಾವೇನು ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ಸ್ಕ್ರೀನ್ ಮೇಲೆ ಕಾಣಬೇಕು ಅಂತ ಸೊ ಕ್ಯಾರ ಒನ್ ಇರ್ತಾ ಇರಲಿಲ್ಲ ಇನ್ನೊಂದು ಇರ್ತಾ ಇರಲಿಲ್ಲ ಏನೇ ಇದ್ರು ಅದೆಲ್ಲ ಸಿನ್ಮಾಗೆ ಏನು ಟೈಮ್ ವೇಸ್ಟ್ ಮಾಡೋಂಗಿಲ್ಲ ಸೊ ಇವರು ರಾಧಿಕಾ ಹೇಳಿದ್ರು ನಾನು ಡ್ರೈವರ್ ಆಗಿ ಇದ್ದೆ ಸಿನಿಮಾಗೆ ಅಂತ ಬಟ್ ಲಿಟ್ರಲಿ ಐ ವಾಸ್ ಅ ಡ್ರೈವರ್ ಬಿಕಾಸ್ ಅಗೇನ್ ಟು ಸೇವ್ ಬಜೆಟ್ ನಾವೇನು ಏನ್ ಮಾಡ್ತಾ ಇದ್ವಿ ಶೂಟಿಂಗ್ಗೆ ನಮ್ಮ ಕಾರ್ಗಳನ್ನ ನಾವೇ ಡ್ರೈವ್ ಮಾಡ್ಕೊಂಡು ಹೋಗೋದು ಅಂಡ್ ಶೂಟಿಂಗ್ ಕಂಟಿನ್ಯೂಸ್ ನಾವು ಸಿಕ್ಸ್ ಟು ಟು ಸಿಕ್ಸ್ ಟು ಟು ಸಿಕ್ಸ್ ಟು ಶೂಟ್ ಮಾಡೋದು ಮುಗಿಸ್ಬಿಟ್ಟು ಲಾಸ್ಟ್ ಗೆ ಸಿಕ್ಸ್ ಓ ಕ್ಲಾಕ್ ಪ್ಯಾಕ್ಅಪ್ ಮಾಡಿದ್ರೆ ಹೋಟೆಲ್ ಬಿಲ್ ಎಕ್ಸ್ಟ್ರಾ ಮಾಡೋದು ಬೇಡ ಇವತ್ತೇ ಹೊರಡೋಣ ಅಂತ ರಾತ್ರಿ ಹೊರಡೋದು ಸೊ ಹಿಂಗೆ ಮಾಡ್ಕೊಂಡು ವಿಲಿಯಂಗೂ ಗೊತ್ತಿದೆ ಅದೇ ವಿಲಿಯಂ ಆಗಲೇ ಮಾತಾಡಿದ್ದು ಅದ್ರ ಬಗ್ಗೆ ಸೊ ಡ್ರೈವ್ ಮಾಡ್ತಾ ಇರ್ತೀವಿ ಡ್ರೈವ್ ಮಾಡಬೇಕಾದ್ರೆ ರೋಡಲ್ಲಿ ಹೋಗ್ತಾ ಇರ್ತೀವಿ ಸಡನ್ಲಿ ಶಿಪ್ ಅಲ್ಲಿ ಹೋಗ್ತಾ ಇದ್ದೀನಿ ಶಿಪ್ ಇಂದ ಹತ್ಕೊಂಡು ನಂಗೆ ಏರೋಪ್ಲೇನ್ ಹತ್ತಿದ್ದೀನಿ ಕಣ್ಣಿಂಗ್ ತೆಗೆದ್ರೆ ರೋಡಲ್ಲಿ ಹೋಗ್ತಾ ಇದ್ದೀನಿ ಮತ್ತೆ ಸೊ ಈ ತರ ಎಲ್ಲ ಡ್ರೈ ಮಾಡ್ತಾ ಇದ್ದಾರೆ ಒಂದ್ಸಲ ನಾನು ವಿಲಿಯಂ ಡ್ರೈ ಮಾಡ್ತಾ ಇದೀವಿ ಒಂದು ಡೆನಾನ ಡೆನಾನ ಸಾಂಗ್ ಒಂದಷ್ಟು ಮೌಂಟೇಜ್ ಶೂಟ್ ಮಾಡ್ಬೇಕು ನಮಗೆ ಸೊ ನಾವ್ ಹೋಗ್ತಾ ಇದೀವಿ ಜೋರ್ ನಿದ್ದೆ ಬರ್ತಾ ಇದೆ ನಮಗೆ ವಿಲಿಯಂ ಡ್ರೈವ್ ಮಾಡಕ್ ಅಂತ ನೋಡ್ತೀನಿ ವಿಲಿಯಂ ಗೊರ್ಗೆ ಹೊಡಿತಾ ಇದ್ದಲ್ಲಿ ಏನ್ ಮಾಡೋದು ಸರಿ ಮಾಡ್ಕೊಂಡ್ ಮಾಡ್ತಾ ಇದೀನಿ ಸಡನ್ ಆಗಿ ಯಾರೋ ನನ್ ಮೇಲೆ ಬಿದ್ದಂಗ ಆಯ್ತು ನೋಡಿದ್ರೆ ನಿದ್ದೆ ನಿದ್ದೆ ಎದ್ರೆ ವಿಲಿಯಂ ನಿದ್ದೆ ನನ್ ಮೇಲೆ ಬಿದ್ದಿದ್ದಾರೆ ಸೊ ಅದಾದ್ಮೇಲೆ ಇಬ್ರು ಇಳಿದು ಎಲ್ಲ ತೋಳ್ಕೊಂಡು ವಿಲಿಯಂ ಮಾತಾಡ್ಸಿ ಆಗೋದಿಲ್ಲ ಡ್ರೈವ್ ಮಾಡಕ್ಕೆ ಎಲ್ಲ ಸರ್ಕಸ್ ಮಾಡಿಕೊಂಡು ಮಾಡಿದ್ವಿ ಅದರಲ್ಲಿ ನನಗೆ ಮೈ ಆ್ಯಕ್ಟರ್ಸ್ ನಿರೂಪ್ ರಾಧಿಕಾ ವಾಂತಿಕಾ ಸಪೋರ್ಟ್ ವಾಸ್ ಇಮೆನ್ಸ್ ಎಲ್ಲೂ ತೊಂದರೆ ಕೊಟ್ಟಿಲ್ಲ ಅಂಡ್ ಪ್ರಿಪೇರ್ಡ್ ಆಗಿ ಬರೋರು ಫಸ್ಟ್ ಟೈಮ್ ಆಕ್ಟರ್ಸ್ ಆದ್ರೂ ಯಾವುದು ಆಕ್ಟರ್ಸ್ ಇಂದ ಅಂತ ಯಾವತ್ತೂ ಆಗ್ತಾ ಇರಲಿಲ್ಲ ಟ್ರೇಲರ್ ಅಲ್ಲೂ ನೀವು ನೋಡಿದ್ರಿ ಕೊನೆಯಲ್ಲಿ ನಿರೂಪ ವಿಕರ ಪೋಸ್ಟ್ ಬಂತು ಕಾಣಿಸೋ ಮೂರ್ ಸಿಂಹ ಅವ್ರ ಮೂರ್ ಜನ ಆದ್ರೆ ಕಾಣ್ದವ್ರ ಸಾಯಿ ಕುಮಾರ್ ಸರ್ ಅವರು ನಮಗೆ ಒಂದು ತುಂಬಾ ದೊಡ್ಡ ಚಾಲೆಂಜ್ ಏನಿದ್ದು ಅಂದ್ರೆ ಸಾಯಿ ಕುಮಾರ್ ಸರ್ನ ಜಾಸ್ತಿ ಪ್ರಮೋಟ್ ಆಗಲ್ಲ ನಾವು ಬಟ್ ಅವ್ರೊಬ್ಬರೇ ನಮ್ ಸಿನ್ಮಾದಲ್ಲಿ ಯಾರೊಂದು ಗೊತ್ತಿರೋದು ನಾವು ಯಾರು ಯಾರೊಂದು ಗೊತ್ತಿಲ್ಲ ಬಟ್ ಆದ್ರೂ ನಾನು ಅವ್ರನ್ನ ತುಂಬ ನಾನು ಪ್ರಮೋಟ್ ಮಾಡಕ್ಕೆ ಹೋದ್ರೆ ಜನಕ್ಕೆ ಎಲ್ಲಿ ಟ್ವಿಸ್ಟ್ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರನ್ನ ಆದಷ್ಟು ಪೋಸ್ಟರ್ಸ್ ಎಲ್ಲ ಅವಾಯ್ಡ್ ಮಾಡಿ ತುಂಬ ಸಟ್ ಎಲ್ಲ ಟ್ರೇಲರ್ ಕಮ್ಮಿ ಇಟ್ಕೊಂಡು ಪ್ಲಾನ್ ಮಾಡ್ಕೊಂಡು ಹೋದೆ ಅಂಡ್ ನಾನು ನನ್ನ ಲೈಫಲ್ಲಿ ಬೇರೆಯವ್ರು ನೋಡಿರ್ಬೋದೇನೋ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಒಂದು ವಿಲನ್ ಎಂಟ್ರಿಗೆ ವಿಸಿಲ್ ಹೊಡಿದ್ ನೋಡಿದ್ದು ರಂಗೀತ್ ರಂಗದಲ್ಲಿ ಸೊ ಎಲ್ಲ ಥಿಯೇಟರ್ ವಿಸಿಟ್ಸ್ ಮಾಡ್ತಾ ಇದ್ದ ನಾವು ಆ ಟೈಮಲ್ಲಿ ಯೂಶಲಿ ಐದರ್ ಇನ್ವಾಲ್ವ್ ಪಾಯಿಂಟ್ಗೂ ಅಥವಾ ಸಿನಿಮಾ ಎಂಡಿಂಗ್ ಟೈಮ್ಗೂ ಹೋಗಿ ಅಲ್ಲಿ ಆಡಿಯನ್ಸ್ ರಿಯಾಕ್ಷನ್ ನೋಡ್ಕೊಂಡು ಅವ್ರನ್ನ ಮಾತಾಡಿಸ್ಕೊಂಡು ಹೊರತಾ ಇತ್ತು ಒಂದು ಐ ತಿಂಕ್ ಶಿವಮೊಗ್ಗದಲ್ಲಿ ನಾನು ಇನ್ನು ಸ್ವಲ್ಪ ಬೇಗ ರೀಚ್ ಆಗ್ಬಿಟ್ಟು ನಮಗೆ ಟೈಮಿಂಗ್ಸ್ ರಾಂಗ್ ಕೊಟ್ಟಿದ್ರು ಬೇಗ ರೀಚ್ ಆದ ರೀಚ್ ಆದಾಗ ಅಲ್ಲಿ ಪ್ರೊಜೆಕ್ಷನ್ ಮಾಡೋರೊಬ್ರು ವಯಸ್ಸಾಗಿರೋರು ಬಂದ್ಬಿಟ್ಟು ಸರ್ ಏನ್ ಸಿನಿಮಾ ಮಾಡಿದಾರ ಸರ್ ಸೌಂಡ್ ಎಷ್ಟು ಚೆನ್ನಾಗಿದೆ ಸರ್ ನಾನು ಅಲ್ಲಿ ಕುತ್ಕೊಂಡು ಹಾರರ್ ಸೀನ್ ಬಂದಾಗ ಜಾಸ್ತಿ ಮಾಡ್ತೀನಿ ಬೇರೆ ಸೀನ್ ಬಂದಾಗ ಕಮ್ಮಿ ಮಾಡ್ತೀನಿ ಅಂಡ್ ಯಾರಾದ್ರೂ ಸಾಂಗ್ ಟೈಮಲ್ಲಿ ಆಚೆ ಬರಕ್ ನೋಡಿದ್ರೆ ಹೋಗಿ ವಾಪಸ್ ಕಳಿಸ್ತೀನಿ ಅಂತೆಲ್ಲ ಅಂದ್ರು ತುಂಬಾ ಖುಷಿ ಆಯ್ತಂತ ಒಬ್ರು ಸೀನಿಯರ್ ಪ್ರೊಜೆಕ್ಷನಿಸ್ಟ್ ಹತ್ರ ಹೇಳಿದ್ದು ಸೊ ಸರ್ ಒಂದ್ಸಲ ಹೋಗಿ ನೋಡಿ ಸರ್ ಅಂದ್ರು ಹೋದೆ ಆ ಟೈಮ್ ನಾನು ಹೋಗೋ ಟೈಮ್ ಕರೆಕ್ಟ್ ಆಗಿ ಸೈ ಕುಮಾರ್ ಸರ್ದು ಟ್ರಾನ್ಸ್ಫಾರ್ಮೇಶನ್ ಸೀನ್ ಅವರು ಚಕ್ ಚಕ್ ಅಂತ ಹಿಂಗೆ ಸ್ಟಾರ್ಟ್ ಆಗ್ತದೆ ಅಂಡ್ ಅದು ಸ್ಟಾರ್ಟ್ ಆದಾಗ ಜನ ಆಫ್ಕೋರ್ಸ್ ನಾವ್ ಬರೀಬೇಕಾದ್ರೆ ಈಸ್ ಅ ವಿಲನ್ ಇವಾಗ ಹೀರೋಯಿನ್ ನ ಕಿಡ್ನಾಪ್ ಮಾಡಿದರೆ ಇದೆಲ್ಲ ಬರ್ದಿದೀವಿ ಬಟ್ ಅಲ್ಲಿ ರಿಯಾಕ್ಷನ್ ನೋಡ್ಬಿಟ್ಟು ನಂಗೆ ಶಾಕ್ ಆಗೋಯ್ತು ಅಂದ್ರೆ ವಿಸಲ್ ಹೊ ಕಿರ್ಚಾಡ್ತಾ ಇದ್ದಾರೆ ಅಂಡ್ ನನಗ್ ಗೂಸ್ ಬಂದು ತೊಗೊಂಡ್ಬಿಡ್ತು ಅಂಡ್ ಥ್ರೂ ಔಟ್ ದಟ್ ಕ್ಲೈಮ್ಯಾಕ್ಸ್ ಇನ್ಫ್ಯಾಕ್ಟ್ ನಾವೆಲ್ಲ ಕ್ಲೈಮ್ಯಾಕ್ ಶೂಟ್ ಮಾಡಿ ಐ ಹ್ಯಾವ್ ಅ ಪ್ರಾಬ್ಲಮ್ ನನಗೆ ಏನೇ ಸೀನ್ ತೆಗೆದ್ರು ನನಗೆ ಇಷ್ಟ ಆಗೋದಿಲ್ಲ ಇನ್ನೂ ಚೆನ್ನಾಗಿ ತೆಗಿಬೇಕಿತ್ತು ಏನ್ ಇದು ಹಿಂಗೆ ಬಂದಿದೆ ಅಂತ ಸೊ ನನ್ನ ಕ್ಲೈಮ್ಯಾಕ್ಸ್ ಯಾಕೆ ಇಷ್ಟ ಆಗ್ತಾ ಇರಲಿಲ್ಲ ಅಂದ್ರೆ ನಾವು ಆಕ್ಚುಲಿ ನೈಟಲ್ಲಿ ಶೂಟ್ ಮಾಡ್ಬೇಕಿತ್ತು ಬಟ್ ಡ್ಯೂ ಟು ಸರ್ಟನ್ ಇಶ್ಯೂಸ್ ನನಗೆ ಆಗ್ತಾ ಇಲ್ಲ ಸೊ ಡೇನಲ್ಲಿ ಶೂಟ್ ಮಾಡ್ಬಿಟ್ಟಿದ್ವಿ ನನಗೆ ಅದು ನನ್ಗೆ ಅದೆಲ್ಲ ತರಲಿ ಬಟ್ ಆಡಿಯನ್ಸ್ ಅದನ್ನೆಲ್ಲ ಯಾವುದೋ ನೋಟಿಸೈ ಮಾಡ್ತಾ ಇಲ್ಲ ಪರ್ಫಾರ್ಮೆನ್ಸ್ ನೋಟಿಸ್ ಮಾಡ್ತಾ ಇದ್ದಾರೆ ಆ್ಯಂಡ್ ಅದನ್ನ ಎಂಜಾಯ್ ಮಾಡ್ತಾ ಮಾಡ್ತಿದ್ದಾರೆ ಸೊ ದ ಫಸ್ಟ್ ನರೇಟೆಡ್ ಟು ಸಾಯಿ ಕುಮಾರ್ ಸರ್ ಲಿಮಿಟೆಡ್ ಅದೇ ಅವ್ರು ಹೇಳಿದಾಗ ಲ್ಯಾಪ್ಟಾಪ್ ಎತ್ಕೊಂಡು ಹೋಗಿ ಎಲ್ಲ ನರೇಟ್ ಮಾಡಿದೆ ನಾನು ಫುಲ್ ಸ್ಟೋರಿ ಹೇಳಿರಲಿಲ್ಲ ಅವ್ರಿಗೆ ಅವರ ಪೋರ್ಷನ್ಸ್ ಮಾತ್ರ ಹೇಳಿದ್ದೆ ಸೊ ಒರಾಯನ್ ಮಾಲಲ್ಲಿ ಐ ಥಿಂಕ್ ತ್ರೀ ಫೋರ್ ಡೇಸ್ ಆದಮೇಲೆ ಸರ್ ಬಂದರು ಆ್ಯಂಡ್ ಅವ್ರಿಗೆ ಸೀಟ್ ಮಾಡ್ಸಕ್ ನಮ್ಗಾಗಿಲ್ಲ ಎಲ್ಲೋ ಮಧ್ಯದಲ್ಲಿ ಕೂತ್ಕೊಂಡು ನೋಡಿದ್ರು ಬಿಕಾಸ್ ಫುಲ್ ಹೌಸ್ಫುಲ್ ಆಗ್ಬಿಟ್ಟಿತ್ತು ಆ ಟೈಮಲ್ಲಿ ಆಚೆ ಬಂದರು ಫಿಲ್ಮ್ ಮುಗಿಸ್ಕೊಂಡು ಆಚೆ ವೈಟ್ ಮಾಡ್ತದ ಭಯ ಏನು ಭಯ ಅಂತ ಅಂದ್ರೆ ಹಿ ವಾಸ್ ಶಾಕ್ಡ್ ಹಿ ಡಿ ನಾಟ್ ಎಕ್ಸ್ಪೆಕ್ಟ್ ರೆಸ್ಟ್ ಆಫ್ ದ ಫಿಲ್ಮ್ ಹಿಂಗಿರುತ್ತೆ ಇರುತ್ತೆ ಅಂತ ಸೊ ಹಾಗೆ ದಟ್ ವಾಸ್ ಅ ಗ್ರೇಟ್ ಎಕ್ಸ್ಪೀರಿಯನ್ಸ್ ವರ್ಕಿಂಗ್ ವಿತ್ ಸಾಯ್ ಕುಮಾರ್ ಸರ್ ಇನ್ಫ್ಯಾಕ್ಟ್ ಸರ್ ಹೇಳಿದ್ರೆ ಇವಾಗ ನಿರೂಪ್ ಜೊತೆ ಕೆಲಸ ಮಾಡ್ತಾ ಇದಾರೆ ನೆಕ್ಸ್ಟ್ ಆಲ್ರೆಡಿ ರೆಡಿ ಆಗ್ತಾ ಇದೆ ಸತ್ಯಸನ್ನ ಹರೀಶ್ ಚಂದ್ರ ನಾನು ಅವ್ರ ಜೊತೆ ಇನ್ನೊಂದು ಸಿನಿಮಾ ಮಾಡ್ಬೇಕಿತ್ತು ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇವತ್ತು ಹೇಳ್ತಾ ಇದೀನಿ ನಾನು ಸೊ ವಿಕ್ರಾಂತ್ ರೋಣ ಅವತ್ತಿಗೆ ಸ್ಕ್ರಿಪ್ಟ್ ಅವ್ರಿಗೆ ನೆರೆಕ್ಟ್ ಮಾಡಿದ್ರೆ ರಂಗಿತ್ ರಂಗ ಟೂ ಆಗಿತ್ತು ಸೊ ಆ ರಂಗಿತರಂಗ ಟೂ ನಲ್ಲಿ ಒಂದು ಮುಖ್ಯ ಪಾತ್ರ ಸರ್ ಮಾಡಬೇಕಿತ್ತು ಅಂಡ್ ಅವಾಗ ಸುದೀಪ್ ಸರ್ ಗೆ ಅಂತ ಬರ್ದಿರ್ಲಿಲ್ಲ ತುಂಬಾ ಸಲ ಹೇಳಿದೀನಿ ನಾನು ಇದು ಬೇರೆ ಯಾರು ಜೊತೆ ಈ ಸಿನಿಮಾ ಮಾಡ್ಬೇಕಿತ್ತು ಸಾಯ್ ಕುಮಾರ್ ಸರ್ ಒಂದು ಮುಖ್ಯ ಪಾತ್ರದಲ್ಲಿ ಮಾಡ್ಬೇಕಿತ್ತು ಬಟ್ ಇವೆನ್ಚುಲಿ ಅದು ಸುದೀಪ್ ಸರ್ ನ್ಯಾರ್ಟ್ ಮಾಡಿದ್ಮೇಲೆ ಒಂದು ಸಟನ್ ಚೇಂಜಸ್ ಆದಾಗ ಆ ಪಾತ್ರ ಅಷ್ಟಾಗಿ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ದೆನ್ ವಿ ಡಿಸೈಡೆಡ್ ಮುಂದಕ್ಕೆ ಯಾವ್ದಾದ್ರು ಒಂದು ದೊಡ್ಡ ರೀತಿಯಲ್ಲಿ ಮತ್ತೆ ಕೊಲಾಬರೇಟ್ ಆಗೋಣ ಅಂತ ಹೋಪ್ಫುಲಿ ಸರ್ ಇಟ್ ಹ್ಯಾಪನ್ ವೆರಿ ವೆರಿ ಸೂನ್ ಸೊ ರಿಯಲಿ ಲುಕಿಂಗ್ ಫಾರ್ವರ್ಡ್ ಟು ವಾಕಿಂಗ್ ವಿತ್ ಯು ಗೇನ್ ಹಾಗೆ ಅಫ್ಕೋರ್ಸ್ ನಮ್ಮ ತಂದೆ ಸುಧಾಕರ್ ಭಂಡಾರಿ ಅವರು ಅವ್ರಿಗೆ ನನ್ನ ಕೆಲಸ ಬಿಟ್ಟಿದ್ದು ಗೊತ್ತಿರಲಿಲ್ಲ ಇದು ನಮ್ಮ ಮಾಧ್ಯಮದವರಿಂದಾಗಿ ಗೊತ್ತಾಗಿದ್ದು ಅವ್ರಿಗೆ ಸೊ ಒಂದು ಇಂಟರ್ವ್ಯೂ ಕೊಟ್ಟೆ ನಾನು ಒಂದು ಇಂಗ್ಲಿಷ್ ಮ್ಯಾಗ್ಝಿನ್ಗೆ ಇದಕ್ಕೆ ನ್ಯೂಸ್ ಪೇಪರ್ಗೆ ಅವರು ಎಲ್ಲ ಮಾತಾಡೋದ್ರೆಲ್ಲ ಆಯ್ತು ಆಗಿ ಕೊನೆಗೆ ಕಟ್ ಮಾಡಿ ಒಂದು ಹತ್ತು ನಿಮಿಷ ಆದ್ಮೇಲೆ ಮತ್ತೆ ಫೋನ್ ಮಾಡಿದ್ರು ಮಾಡ್ಬಿಟ್ಟು ನೀವಿನ್ನೂ ಕೆಲಸ ಮಾಡ್ತಾ ಇದ್ದೀರಾ ಬಿಟ್ಟಿದ್ದೀರಾ ಅಂತ ಕೇಳಿದ್ರು ನಾನ್ ಕ್ಯಾಶುವಲ್ ಆಗಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅಯ್ಯೋ ಕೆಲಸ ಬಿಟ್ಬಿಟ್ಟಿದೀನಿ ಅಂದೆ ಸೊ ನಾನು ಮನೆಯಲ್ಲಿ ಹೇಳಿದ್ದು ಸಬಾಟಿಕಲ್ ತಗೊಂಡಿದ್ದೀನಿ ಮತ್ತೆ ಸಿನ್ಮಾ ಆದ್ಮೇಲೆ ವಾಪಸ್ ಹೋಗಿ ಜಾಯ್ನ್ ಆಗ್ತೀನಿ ಅಂತ ಸೊ ನೆಕ್ಸ್ಟ್ ಡೇ ಹೆಡ್ ಲೈನ್ ಬಂತು ಟೆಕ್ಕಿ ಕ್ವಿಟ್ಸ್ ಜಾಬ್ ಟು ಮೇಕ್ ಮೂವಿ ಅಂತ ನನ್ನ ಫೋಟೋ ದೊಡ್ಡದಾಗಿ ನಮ್ಮ ತಂದೆ ಫೋನ್ ಏನು ತಲೆ ಕೆಟ್ಟಿದೆ ನನ್ಗೆ ಕೆಲಸ ಹಾಕ್ಬಿಟ್ಟಿದ್ಯಾ ಅಂತ ನಾನು ಇಲ್ಲ ಇಲ್ಲ ಅವ್ರಿಗೆ ಸುಮ್ನೆ ಹೇಳಿದ್ದೆ ನಾನು ಆಕ್ಚುಲಿ ಬಿಟ್ಟಿಲ್ಲ ಅವ್ರಿಗೆ ಕೆಲಸ ಮಾಡ್ಕೊಂಡೆ ಸಿನಿಮಾ ಮಾಡ್ತೇನೆ ಅಂದ್ರೆ ನನ್ ವ್ಯಾಲ್ಯೂ ಕಮ್ಮಿ ಆಗುತ್ತಲ್ಲ ಅದಕ್ಕೆ ಹೇಳಿದೆ ಅಂತ ಸೊ ಲಕ್ಕಿ ಸಿನಿಮಾ ಸಿನ್ಮಾ ಆಯ್ತು ಸೊ ಖುಷಿಯಾಗಿದ್ದಾರೆ ಇವತ್ತು ಕೆಲಸ ಬಿಟ್ಟಿದ್ದು ಪ್ರಾಬ್ಲಿ ವಾಸ್ ದ ಬೆಸ್ಟ್ ಥಿಂಗ್ ಅಂತ ಅನ್ಸುತ್ತೆ ಆ ಹಾಗೆ ಅಫ್ಕೋರ್ಸ್ ವಿಲಿಯಂ ಬಗ್ಗೆ ಹೇಳಿದೆ ಇವತ್ಗುನು ನಾನು ರಂಗಿತರಂಗ ಇದೆ ಹೀ ಇಸ್ ಮೈ ಮೇನ್ ಮ್ಯಾನ್ ಯಾವುದೇ ಒಂದು ಅವ್ರು ಬರೀ ಡಿಒ ಪಿ ಆಗಿ ಕೆಲಸ ಮಾಡಲ್ಲ ನೀವು ಅರವಿಂದ್ ಅವರು ಒಂದು ಸೀನ್ ನೆನಪಿರ್ಬೋದು ನಿಮಗೆ ಅದು ರೆಡ್ ಸ್ವಿಫ್ಟ್ ಕಲರ್ ಕಾರ್ ಸ್ವಿಫ್ಟ್ ಕಾರ್ ಏನಿದೆ ನಮ್ದೇ ಕಾರ್ ಅದು ಸೊ ಅದನ್ನ ಅರ್ಧ ಹಾಳು ಮಾಡಿದ ವಿಲಿಯಮ್ ಅವರು ಒಂದು ಸೀನ್ ಇದೆ ಅದ್ರಲ್ಲಿ ಇನ್ಸ್ಪೆಕ್ಟರ್ ಚೇಜ್ ಮಾಡ್ಕೊಂಡ್ ಬರ್ತಾರೆ ಜೀಪ್ ಅಲ್ಲಿ ಕಾರ್ ಹಿಂಗ್ ಬರುತ್ತೆ ಅದ ಮುಂದೆ ಸ್ಕಿಡ್ ಆಗಿ ಹೋಗಿ ಜೀಪ್ ನಿಲ್ಲಿಸ್ಬೇಕು ಯಾರೋ ಒಬ್ಬರಿಗೆ ಹೇಳ್ದು ಅವ್ರು ಸರಿಯಾಗಿ ಮಾಡ್ತಲ್ಲ ವಿಲಿಯಂ ನಾನ್ ಮಾಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಹತ್ಕೊಂಡು ಹತ್ಬಿಟ್ಟು ಇವತ್ತಿಗೂ ನೋಡಿ ಆ ಸೀನ್ ನ ರೀ ರಿಲೀಸ್ ಆದಾಗ ವಿಲಿಯಂ ಜೀಪ್ ಡ್ರೈವ್ ಮಾಡ್ತಾರೆ ಅರವಿಂದ್ ಅವ್ರ ಪಕ್ಕ ಕೂತಿದ್ದಾರೆ ಸೊ ಸೀನ್ ಇದ್ದಿದ್ದು ಹಿಂಗ್ ಸ್ಕಿಡ್ ಮಾಡ್ಕೊಂಡ್ ಬರ್ತಾರೆ ಅರವಿಂದ್ ಅವರು ಡೋರ್ ಓಪನ್ ಮಾಡಿ ಇಳಿದು ಬಂದು ಕಾರ್ ಹತ್ರ ಬರ್ಬೇಕು ಅಲ್ಲ ಒಂದೀಗ ಡ್ರೈವ್ ಮಾಡ್ತಾ ಇರ್ತಾರೆ ಸೊ ಆಕ್ಷನ್ ಹೇಳಿದೆ ಕಾರ್ ಬಂತು ಸ್ಕಿಡ್ ಆಯ್ತು ಅರವಿಂದ್ ಅವರು ಡೋರ್ ಓಪನ್ ಮಾಡಿ ಇಳಿಬೇಕು ಅಂತಾನೆ ಇರಲಿಲ್ಲ ವಿಲಿಯಂ ಇಳಿಸ್ಬಿಟ್ರು ಆ ಸ್ಪೀಡಲ್ಲಿ ಸ್ಕಿಡ್ ಮಾಡಿದಕ್ಕೆ ಹಾರ್ಕೊಂಡು ಆಚೆ ಬಂದ್ಬಿಟ್ರು ಬಟ್ ಅರವಿಂದ್ ಅವರು ಕ್ರೆಡಿಟ್ ಕೊಡ್ಬೇಕು ನಾನು ಯಾಕಂದ್ರೆ ಹಂಗೆ ಕಂಟಿನ್ಯೂ ಮಾಡಿದ್ರು ಮಾಡ್ಬಿಟ್ಟು ಸೀದಾ ಸೀನ್ ನ ತೆಗೆದುಬಿಟ್ರು ಬಿಕಾಸ್ ನಮ್ಗೆ ಟೈಮು ಇರಲಿಲ್ಲ ಅವ್ರು ಏನಾದ್ರೂ ಅಲ್ಲಿ ಸ್ವಲ್ಪ ಯಮಾರಿದ್ರು ನಮಗೆ ಶಾರ್ಟ್ ತೆಗಿಯಕ ಆಗ್ತಾ ಇರಲಿಲ್ಲ ಅಂಡ್ ನನ್ ಕಾರ್ ಶಾರ್ಟ್ ಅಲ್ಲಿ ಗೊತ್ತಾಗಲ್ಲ ಬಟ್ ಜೀಪ್ ಇಂದ ಇಷ್ಟರಲ್ಲಿ ಮಿಸ್ ಆಗಿತ್ತು ಸೊ ಅದಾದ್ಮೇಲೆ ನಾನು ಇವತ್ತುವರೆಗೂ ವಿಲಿಯಂ ಡ್ರೈವ್ ಮಾಡಿದ್ರೆ ಕೂತ್ಕೊಳ್ಳೋದಿಲ್ಲ ಬಿಕಾಸ್ ಅವರು ಬೆಂಗ್ ಬೆಂಗಳೂರಿಂದ ಮಂಗಳೂರಿಗೆ ಹೋಗಿ ಅಂದ್ರೆ ನಾಲ್ಕು ಗಂಟೆಲಿ ಕರ್ಕೊಂಡೋಗ್ತಾರೆ ಅವರು ಸೊ ದಟ್ ವಾಸ್ ಒನ್ ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಲಾಟ್ ಆಫ್ ಅಮೇಸಿಂಗ್ ಎಕ್ಸ್ಪೀರಿಯನ್ಸಸ್ ವಿಲಿಯಮ್ ಜೊತೆ ಆ್ಯಕ್ಚುಲಿ ಅಂಡ್ ವೇಲು ಸರ್ ಮೊದಲನೇದಾಗಿ ನಾನು ಥ್ಯಾಂಕ್ಸ್ ಹೇಳ್ಬೇಕು ನಿಮಗೆ ಯಾಕಂದರೆ ನಾವು ನಿಮಗೆ ಆಡಿಯೋ ಬಂದ್ಬಿಟ್ಟು ಕೇಳಿಸ್ತಾ ಕೇಳಿಸ್ದಾಗ ಅವತ್ತಿಗೆ ಅಗೇನ್ ರಿಸೋರ್ಸಸ್ ಎಲ್ಲ ಕಮ್ಮಿ ಇದ್ದಿದ್ರಿಂದ ನೀವು ಬಂದು ಸಾಂಗ್ಸ್ ಎಲ್ಲ ಕೇಳಿದ್ರಿ ಪ್ರಾಬ್ಲಿ ನೀವು ನೋಡಿದಾಗ ಅಲ್ಲಿ ಅನ್ಸಿರ್ಬೋದು ನಿಮಗೆ ಸಂಗೀತ ಅನುಭಂಡಾರಿ ಸಾಹಿತ್ಯ ಅನುಭಂಡಾರಿ ಹಾಡಿರೋದನ್ನು ಕೆಲವು ಅನುಭಂಡಾರಿನೇ ಸೊ ಅಷ್ಟಿದ್ದು ಐ ತಿಂಕ್ ಒಂದ್ ವಿಜಯ್ ಪ್ರಕಾಶ್ ಅವ್ರು ಬಿಟ್ಟರೆ ಅದ್ರಲ್ಲಿ ಯಾರು ದೊಡ್ಡ ಸಿಂಗರ್ಸ್ ಅಂತ ಒಂದು ಹಾಡು ಹಾಡಿದ್ರು ವಿಜಯ್ ಪ್ರಕಾಶ್ ಅವರು ಡಿಸ್ಪೈಟ್ ದಟ್ ಆ ಸಾಂಗ್ಸ್ ನ ಅಪ್ರಿಶಿಯೇಟ್ ಮಾಡಿ ನಿಮ್ಮ ಲಹರಿ ಆಡಿಯೋ ಕಂಪನಿ ಮೂಲಕ ಅದನ್ನ ಬಿಡುಗಡೆ ಮಾಡಿ ಅವತ್ತು ಹೇಳಿದ್ದೆ ನಾನು ಇನ್ನೂ ನೆನಪಿದೆ ಫಸ್ಟ್ ಆಡಿಯೋ ರಿಲೀಸಸ್ ನನಗೂ ಲಹರಿ ಸಂಸ್ಥೆಗೂ ತುಂಬಾ ವರ್ಷಗಳ ನಂಟು ವೇಲ ಸರ್ ಗೊತ್ತಿಲ್ಲ ಅಷ್ಟೇ ಅಂತ ಯಾಕಂದ್ರೆ ನಮ್ಮಲ್ಲಿ ಪ್ರೇಮಲೋಕದೊಂದು ಕ್ಯಾಸೆಟ್ ಇರ್ತಾ ಇತ್ತು ಅದರಲ್ಲಿ ಜೂ ಚಾಲ್ ಒಂದು ಆಪಲ್ ಶೇಪ್ ಒಳಗಡೆ ಸೊ ಅವಾಗಿಂದ ನಮಗೆ ಲಹರಿ ಅಂದ್ರೆ ಹಂಸಲೇಖ ರವಿಚಂದ್ರನ್ ಅವರ ಸಿನಿಮಾಗಳು ಅಂದ್ರೆ ಲಹರಿಲ್ ಬರೋದದು ಸೊ ಆ ಲಹರಿ ಆಡಿಯೋ ಕ್ಯಾಸೆಟ್ಸ್ ಒಂದು ಕಲೆಕ್ಷನ್ ಇತ್ತು ನಮ್ಮ ಹತ್ರ ಆಲ್ ರವಿ ಸರ್ ಹಂಸಲೇಖ ಸರ್ ಅವ್ರ ಸಾಂಗ್ಸ್ ಎಲ್ಲ ಇರ್ತಾ ಇತ್ತು ಸೊ ಅದೇ ಸಂಸ್ಥೆಯಲ್ಲಿ ನಮ್ಮ ಹಾಡುಗಳು ಬಿಡುಗಡೆ ಆಗಿದ್ದು ನಮಗೆ ಹೆಮ್ಮೆ ಇವತ್ತು ಐ ಥಿಂಕ್ ಮಿಲಿಯನ್ಸ್ ಆಫ್ ಯೂಸ್ ಆಗಿದೆ ಅದರಲ್ಲಿ ಅಂಡ್ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಹಾಗೆ ಹೇಮಂತ್ ಇದ್ದಾರೆ ಹೇಮಂತ್ ಅವರೇ ನಿಮ್ಗೆ ನೆನಪಿದೆಯೋ ಗೊತ್ತಿಲ್ಲ ಸೊ ಆ ಟೈಮ್ ಅಲ್ಲಿ ಮಲ್ಟಿಪ್ಲೆಕ್ಸ್ ಜೊತೆ ನನಗೆ ದಿನ ಜಗಳ ಶೋ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸೊ ಸ್ಟಾಂಡಿ ಹಾಕ್ತಾ ಇಲ್ಲ ಶೋ ಕೊಡ್ತಾ ಇಲ್ಲ ಅಂತ ಸೊ ಯಾವ್ದೋ ಒಂದು ಪಿ ವಿರ್ ಅಲ್ಲಿ ಮಲ್ಟಿ ಸ್ಟ್ಯಾಂಡಿ ಕೊಟ್ಟಿದ್ದೀವಿ ಹಾಕಿಲ್ಲ ಅವ್ರ ಹತ್ರ ಜಗಳಾಡಕ್ಷ ಮಾಡಿದ ಸರ್ ನಮ್ಮ ಮ್ಯಾನೇಜರ್ ಹತ್ರ ಮಾತಾಡಿ ಅಂತ ನಾನು ನನ್ಗೆ ಅವಾಗ ಹೇಮಂತ್ ಅವ್ರು ಯಾರು ಅಂತ ಗೊತ್ತಿರ್ಲಿಲ್ಲ ಸೊ ಹೇಮಂತ್ ಅವ್ರು ಕೊಟ್ಟರು ನಾನು ಫುಲ್ ಕಿರ್ಚಾಡ್ತಾ ಇದೀನಿ ಅವತ್ಗೆ ಸ್ವಲ್ಪ ಇವತ್ತು ಸ್ವಲ್ಪ ಇನ್ನೂ ಸಾಫ್ಟ್ ಆಗಿದ್ದೀನಿ ಮುಂಚೆಗಿಂತನೂ ತುಂಬಾ ಸಾಫ್ಟ್ ಆಗಿದ್ದೀನಿ ಅವತ್ತು ಸ್ವಲ್ಪ ಅನ್ನೋದ್ರ ಒಂದು ಸ್ವಲ್ಪ ಕೋಪಚ್ ಸ್ವಲ್ಪ ಬರೋದು ಅವಾಗ ಸೊ ಯಾ ಯಾಕೆ ನೀವು ಹಾಕ್ತಲ್ಲ ಏನು ಅದು ಇದು ಅಂತ ಅವ್ರ ಪಾಪ ಎಕ್ಸ್ಪ್ಲೈನ್ ಮಾಡಕ್ ನೋಡ್ತಾ ಇದ್ರೆ ನಾನು ಕಿರ್ಚಾಡ್ತಾ ಇದೀನಿ ಅವ್ರಿಗೆ ನನಗೆ ಅವ್ರಿಗೆ ಯಾರೋ ಅನ್ ಗೊತ್ತಿಲ್ಲ ಅವ್ರಿಗೆ ನನ್ಗೆ ಗೊತ್ತಿತ್ತು ಗೊತ್ತಿಲ್ವೋ ಅದಾದ್ಮೇಲೆ ನನ್ಗೆ ಗೊತ್ತಾಯ್ತು ಪಾಪ ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು ಅಂಡ್ ಅದಾದ್ಮೇಲೆ ಎಲ್ಲ ಐ ಥಿಂಕ್ ಮೋಸ್ಟ್ ಆಫ್ ದ ಮಲ್ಟಿಪ್ಲೆಕ್ಸ್ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಒನ್ ಸೆವೆಂಟಿ ಫೈವ್ ಡೇಸ್ ಟು ಹಂಡ್ರೆಡ್ ಡೇಸ್ ಎಲ್ಲ ಓಡ್ತು ಸೊ ತುಂಬಾನೇ ಸಪೋರ್ಟ್ ಮಾಡಿದ್ರು ಅವಾಗ ಸೊ ಥ್ಯಾಂಕ್ ಯು ಹೇಮಂತ್ ಅವ್ರೆ ನಿಮ್ಮ ಸಪೋರ್ಟ್ ಇಂದಾಗಿ ನಮಗೆ ಶೋಸ್ ಜಾಸ್ತಿ ಆಗಕ್ಕೆ ಕಾರಣ ಆಗಿದ್ದು ಅಂಡ್ ಸಕ್ಸಸ್ಫುಲ್ಲಿ ಎಲ್ಲ ಕಡೆ ಓಡೋಕ್ಕೂ ಕಾರಣ ಆಯ್ತದು ಸೊ ಹೇಳಿ ತುಂಬಾ ಹೊತ್ತು ನಮ್ಮ ಮಾತುಗಳನ್ನ ಕೇಳಿದ್ರಿ ಜುಲೈ ನಾಲ್ಕಕ್ಕೆ ಮತ್ತೆ ರಿಲೀಸ್ ಆಗ್ತಾ ಇದೆ ರಂಗಿತರಂಗ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಮತ್ತೆ ನೋಡಿ ಇವಾಗ ಪ್ರಕಾಶ್ ಅವ್ರು ಹೇಳಿದಾಗೇನೆ ಆಲ್ಮೋಸ್ಟ್ ಹತ್ತು ವರ್ಷ ಹಿಂದೆ ರಿಲೀಸ್ ಆಗಿದ್ರಿಂದ ಇವಾಗ ಅವಾಗ ಇನ್ನು ಚಡ್ಡಿ ಹಾಕೊಳ್ತಾ ಇದ್ದ ಮಕ್ಕಳೆಲ್ಲ ಇವತ್ತಿಗೆ ಟಿಕೆಟ್ ತಗೊಂಡು ಸಿನಿಮಾ ನೋಡೋ ವಯಸ್ಸಿಗೆ ಬಂದಿರ್ತಾರೆ ಸೊ ಎಲ್ಲರೂ ಬನ್ನಿ ಸಿನಿಮಾನ ನೋಡಿ ಮತ್ತೆ ಎಂಜಾಯ್ ಮಾಡೋಣ ನಾವು ಆದಷ್ಟು ಥಿಯೇಟರ್ ವಿಸಿಟ್ ವಿಸಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಸೊ ಥ್ಯಾಂಕ್ ಯು ಒನ್ಸ್ ಅಗೇನ್ ಥ್ಯಾಂಕ್ ಯು ಎವ್ರಿ